ಬಿಟ್ಟಿಗಳ ನೆವದಿಂದಲಾಗಲಿ ಹೊಟ್ಟೆಗೋಸುಗವಾದಡಾಗಲಿ ಕೆಟ್ಟ ರೋಗ ಪ್ರಯುಕ್ತವಾಗಲಿ ಅಣಕದಿಂದೊಮ್ಮೆ ನಿಟ್ಟು ಸಿರಿ ನಿಂಬಾಯ್ ತೆರೆದು ಹರಿವಿಠಲ ಸಲಹೆಂದೆನಲು ಕೈಗೊಟ್ಟು ಕಾವ ಕೃಪಾಳು ಸಂತತ ತನ್ನ ಭಕುತರನು.
ಗೋವಿಂದ ಗೋವಿಂದ ಪುರಂದರ ವಂದೇ ಸ್ಕಂದ ಸನಂದನ ವಂದಿತ ಪಾದ. ವಿಷ್ಣು ಸೃಜಿಷ್ಣು ಗೃಸಿಷ್ಣು ವಿವಂದೇ ಕೃಷ್ಣ ಸದುಷ್ಣವಧಿಷ್ಣ ಸುದೃಷ್ಣೋ. ದಾಸವರ್ಯಂ ದಯಾಯುಕ್ತಂ ದೂರೀಕೃತ ದುರಾಶಿಷಂ ಹರಿಕಥಾಮೃತಸಾರವಕ್ತಾರಂ ಜಗನ್ನಾಥ ಗುರುಂ ಭಜೆ. ಶ್ರೀ ಹರಿಕಥಾಮೃತಸಾರ ಸಕಲ ದುರಿತ ನಿವಾರಣಾ ಸಂಧಿ ಪದ್ಯ 14. ಬಿಟ್ಟಿಗಳ ನೆವದಿಂದಾಗಲಿ ಪೊಟ್ಟೆಗೋಸುಗವಾಗಲಿ ಎಂಬ ಈ ಪದ್ಯದಲ್ಲಿ ಶ್ರೀ ಜಗನ್ನಾಥದಾಸಾರ್ಯರು ಯಾವ ಕಾರಣದಿಂದಾಗಲಿ ಶ್ರೀ ಪರಮಾತ್ಮನನ್ನು ಸದಾ ಸ್ಮರಿಸುತ್ತಿರಬೇಕೆಂದು ತಿಳಿಸುತ್ತಾರೆ. ಬಿಟ್ಟಿಗಳ ಸಂಬಳವನ್ನು ತೆಗೆದುಕೊಳ್ಳದೆ ಚಾಕರಿ ಮಾಡಿದರೆ ಅದನ್ನು ಬಿಟ್ಟಿ ಚಾಕರಿ ಎನ್ನುತ್ತೇವೆ. ಇಲ್ಲಿ ಸುಮ್ಮನೆ ಅಂದರೆ ಯಾವ ಉದ್ದೇಶವೂ ಇಲ್ಲದೆ ವಿನೋದಕ್ಕಾದರೂ ಶ್ರೀಹರಿಯ ಸ್ಮರಣೆ ಮಾಡಿದರೆ ಅದರಿಂದಲೂ ಸತ್ಫಲವಾಗುವುದು. ಮಹಾತ್ಮ ಜ್ಞಾನಪೂರ್ವಕ ಶ್ರೀಹರಿ ಸ್ಮರಣೆ ಮಾಡುವುದು ಅತ್ಯಂತ ಉತ್ತಮ ಪಕ್ಷವು. ಪೊಟ್ಟೆಗೋಸುಗವಾದಡಾಗಲಿ, ಹಸಿವಿನಿಂದ ಬಳಲುತ್ತಿರುವಾಗ ಅನ್ನೋದಕಗಳಿಗಾಗಿ ಯೋಚಿಸುವ ಪ್ರಸಂಗ ಬಂದಾಗ ಉದರ ಪೋಷಣೆಯ ಕಾರಣದಿಂದಾಗಲಿ ಶ್ರೀಹರಿಯ ಸ್ಮರಣೆ ಮಾಡಬಹುದು. ಕೆಟ್ಟ ರೋಗ ಪ್ರಯುಕ್ತವಾಗಲಿ, ಸಹಿಸಲು ಅಸಾಧ್ಯವಾದ ಬೇನೆಯಿಂದ ಬಳಲುತ್ತಿರುವಾಗ ಅಪರಿಹಾರ್ಯವಾದ ರೋಗದಿಂದ ಗ್ರಸ್ತನಾದಾಗಲಿ ಆ ಬಾಧೆಯನ್ನು ನಿವಾರಿಸುವುದು ಶ್ರೀಹರಿಯಲ್ಲಿ ಸ್ಮರಣಪೂರ್ವಕ ಮೊರೆಯಿಡಬಹುದು. ನಿಟ್ಟು ಸಿರಿ ನಿಂ ಎಂದರೆ ನಿಟ್ಟುಸಿರು ಬಿಡುತ್ತಾ ಆಯಾಸದಿಂದ ಬಸವಳಿದು ಬಳಲಿದಾಗ ಗಟ್ಟಿಯಾಗಿ ಶ್ರೀಹರಿ ಸ್ಮರಣೆ ಬರುವುದು ಸ್ವಾಭಾವಿಕ. ಬಾಯ್ದೆರೆದು ಮುಕ್ತ ಕಂಠದಿಂದ ಹರೇ ಹೇ ಕೃಷ್ಣ ಗೋವಿಂದ ಎಂದು ಗಟ್ಟಿಯಾಗಿ ಉಚ್ಚರಿಸುತ್ತಾ ಹರಿನಾಮವನ್ನು ಹೇಳಬಹುದು. ಹರಿ ವಿಠಲ ಸಲಹೆಂದು ಸಕಲ ಪಾಪ ಪರಿಹಾರಕನಾದ ಹೇ ಹರಿಯೇ, ಜ್ಞಾನಶೂನ್ಯರ ರಕ್ಷಕನಾದ್ದರಿಂದ ಶ್ರೀ ಪರಮಾತ್ಮನಿಗೆ ವಿಠಲ ಎಂದು ಹೆಸರು. ನಾನು ಜ್ಞಾನಶೂನ್ಯನು, ದೃಢವಾದ ಭಕ್ತಿ ನನಗಿಲ್ಲ, ಹೇ ವಿಠಲ ನನ್ನನ್ನು ಸಂರಕ್ಷಿಸು ಎಂದು ಅವನಿಗೆ ಮೊರೆಯಿಡಲು ದಯಾಸಾಗರನಾದ ಶ್ರೀಹರಿಯೇ ಕೃಪಾಳು. ಅಂತಹ ಭಕ್ತ ಜನರಿಗೆ ತನ್ನ ಕರಾವಲಂಬನ ನೀಡಿ ಕೈಗೊಟ್ಟು ಅವರನ್ನು ಸದಾ ಸಂರಕ್ಷಿಸುವನು ಎಂದು ಶ್ರೀಹರಿಯ ನಾಮ ಮಹಿಮೆಯನ್ನು ತಿಳಿಸುತ್ತಾರೆ. ಹೇಗೆ ಯಾವ ರೀತಿಯಲ್ಲಿ ಅವನನ್ನು ಸ್ಮರಿಸಿದರೂ ಸರಿಯೇ ಅವರಿಗೆ ಒಲಿದು ಶ್ರೀಹರಿಯು ಸಂರಕ್ಷಿಸುವನು ಎಂದು ಶ್ರೀ ಜಗನ್ನಾಥದಾಸಾರ್ಯರು ಈ ಪದ್ಯದಲ್ಲಿ ತಿಳಿಸಿದ್ದಾರೆ. ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ವೃಂದಾವನ ವಿಹಾರಿ ಶ್ರೀಕೃಷ್ಣಾರ್ಪಣಮಸ್ತು.